ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ತಾಲೂಕಿನ ಸೇವಾ ನಗರದಲ್ಲಿ ನಡೆಯುವ ಬಗರ್ ಹುಕುಂ ರೈತರ ಬೃಹತ್ ಸಮಾವೇಶವನ್ನು ಯಶಸ್ವಿಗೊಳಿಸಿ ಎಂದು ಉತ್ತರ ಕರ್ನಾಟಕ ಮಹಾಸಭಾ ರಾಜ್ಯ ಘಟಕ ಅಧ್ಯಕ್ಷರಾದ ರವಿಕಾಂತ್ ಅಂಗಡಿ ಹೇಳಿದರು. ಹೌದು, ತಾಲೂಕಿನ ಸೇವಾನಗರದಲ್ಲಿ ಇದೇ ಅಕ್ಟೋಬರ್ 25ರಂದು ಅರಣ್ಯ ಅವಲಂಬಿತರು, ಬಗರ್ ಹುಕುಂ ಸಾಗುವಳಿದಾರರ ಬೃಹತ್ ಸಮಾವೇಶ ಹಾಗೂ ರೈತ ಕಾರ್ಯಾಗಾರ ನಡೆಯಲಿದ್ದು, ಜಿಲ್ಲೆಯ ಎಲ್ಲ ಸಾಗುವಳಿ ರೈತರು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ರವಿಕಾಂತ್ ಅಂಗಡಿ ಕರೆ ನೀಡಿದರು. ಸೋಮವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಕೆರಳಿ ಗ್ರಾಮದಲ್ಲಿ ಅರಣ್ಯ ಭೂಮಿಯಲ್ಲಿ ಅತ್ಯಂತ ಕಡುಬಡವರು ಹಾಗೂ ನಿರಾಶ್ರಿತರು ಮನೆಗಳನ್ನು ಕಟ್ಟಿಕೊಂಡು ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ. ಅಂತವರನ್ನ ಒಕ್ಕಲೆಬ್ಬಿಸುವ ಕಾರ್ಯವನ್ನ ಅಧಿಕಾರಿಗಳು ಮಾಡುತ್ತಿದ್ದು, ಇದು ಅತ್ಯಂತ ಹೀನ ಕೃತ್ಯವಾಗಿದೆ ಎಂದರು. ಅರಣ್ಯ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಿರುವ ಅರ್ಹ ಫಲಾನುಭವಿಗಳಿಗೆ ತೊಂದರೆ ನೀಡುವುದು ಕಂಡುಬಂದರೆ ರೈತರು ಇಲಾಖೆಯ ಮೇಲಾಧಿಕಾರಿಗಳ ಗಮನಕ್ಕೆ ತರಲೇಬೇಕು ಎಂದು ಸಲಹೆ ನೀಡಿದರು. ಜಿಲ್ಲೆಯ ಎಲ್ಲ ಬಗರ್ ಹುಕುಂ ಹಾಗೂ ಅರಣ್ಯ ಅವಲಂಬಿತ ರೈತರಿಗೆ ಸರ್ಕಾರ ಹಕ್ಕುಪತ್ರ ನೀಡುವವರೆಗೂ ವಿಶ್ರಮಿಸುವ ಮಾತೇ ಇಲ್ಲ. ಹಲವು ತಲೆಮಾರುಗಳಿಂದ ನಿರಂತರವಾಗಿ ಉಳುಮೆ ಮಾಡುತ್ತಾ ತಮ್ಮ ಜೀವನ ಸವಿಸಿದ್ದಾರೆ. ಅದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳು ರೈತರ ಬಳಿ ಇದ್ದು, ಅವುಗಳನ್ನು ಪರಿಶೀಲನೆ ಮಾಡಿ ತಕ್ಷಣ ಹಕ್ಕುಪತ್ರ ನೀಡುವ ಕಾರ್ಯವನ್ನು ಅಧಿಕಾರಿಗಳು ಮಾಡಬೇಕು ಎಂದು ಆಗ್ರಹಿಸಿದರು. ಈ ಹಿಂದೆ ತಾಲೂಕಿನ ಕಡಕೋಳ ಗ್ರಾಮದಲ್ಲಿ ಯಶಸ್ವಿಯಾಗಿ ರೈತ ಕಾರ್ಯಾಗಾರ ಆಗಿದ್ದು, ಅದರಂತೆ ಸೇವಾನಗರದಲ್ಲಿಯೂ ಕೂಡ ಕಾರ್ಯಕ್ರಮಕ್ಕೆ ಎಲ್ಲ ರೈತರು ಆಗಮಿಸಬೇಕು. ಪ್ರತಿ ಗ್ರಾಮದಲ್ಲಿ ಇರುವ ಕಾರ್ಯಕ್ರಮಕ್ಕೆ ಬಂದು ಅಲ್ಲಿ ನಡೆಯುವ ಕಾರ್ಯಾಗಾರ ಹಾಗೂ ಮುಂದಿನ ಹಂತದ ಚರ್ಚೆ ಕುರಿತು ಮಾಹಿತಿ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಸಭೆಯ ಅಧ್ಯಕ್ಷತೆಯನ್ನ ಅರಣ್ಯ ಹಕ್ಕು ಸಮಿತಿ ಅಧ್ಯಕ್ಷ ಚಂಬಣ್ಣ ಬೆಂತೂರ್, ಪರಶುರಾಮ್ ಕಟಗಿ, ರಮೇಶ ಲಮಾಣಿ, ಹುಲಗಪ್ಪ ವಡ್ಡರ್, ನಾಮದೇವ್ ಮಾಂಡ್ರೆ, ಜಾನು ಲಮಾಣಿ, ಮಾರುತಿ ಕಟ್ಟಿಮನಿ, ಕುಮಾರ್ ಲಮಾಣಿ, ಮೋದಿನ್ ಸಾಬ್ ಸುರಟೂರ್, ಧರ್ಮಪ್ಪ ಲಮಾಣಿ ಮತ್ತಿತರರು ಈ ವೇಳೆ ಉಪಸ್ಥಿತರಿದ್ದರು.
ಐತಿಹಾಸಿಕ ಕಾರ್ಯಕ್ರಮ ಕಡಕೋಳದಲ್ಲಿ ಆಗಿರುವಂತಹ ಕಾರ್ಯಕ್ರಮದ ಅವಲೋಕನ ಮಾಡಿದಾಗ ಬಹಳ ಜನಸ್ಪಂದನೆ ಸಿಕ್ಕಿದೆ. ನಿಜವಾಗ್ಲೂ ಏನು ನಮ್ಮ ಪಂಚಾಯತ್ ಆಡಳಿತ ಬಂದು ಈ ಜನರ ಬೇಡಿಕೆ ನಿಜವಾಗ್ಲೂ ಸತ್ಯವಾಗಿದೆ. ಅವರಿಗೆ ಭೂಮಿ ಏನು ಉಳುಮೆ ಮಾಡ್ತಾರೆ, ಅದರ ಹಕ್ಕು ಕೊಡೋದು ಅವಶ್ಯಕವಾಗಿದೆ. ಸ್ವತಃ ಅಲ್ಲಿ ಹಿರಿಯರು, PDOಗಳಿಂದ ಹಿಡಿದು ಸದಸ್ಯರಿಂದ ಹಿಡಿದು ಅವರೆಲ್ಲ ಮನವರಿಕೆಯಾಗಿ ನಾವು ನಿಮ್ಮ ಜೊತೆಗಿರ್ತೀವಿ ಅಂತಕ್ಕಂಥ ಶಕ್ತಿಯನ್ನು ಕೊಟ್ಟುವಂಥದ್ದು, ಧೈರ್ಯ ಕೊಟ್ಟಿರುವಂಥದ್ದು, ಕಾನೂನು ತಿಳುವಳಿಕೆ ಬಂದಿರುವಂಥದ್ದು, ಫಾರೆಸ್ಟ್ ಅಧಿಕಾರಿಗಳ ಕಿರುಕುಳ. ಯಾಕಂದರೆ ಒಂದ್ಸರಿ ಕಮಿಟಿ ಆದಮೇಲೆ ಬಗರ್ಹುಕುಂ ಏನು ಹಕ್ಕು ಫಾರೆಸ್ಟ್ ರೈಟ್ ಕಮಿಟಿ ಆದಮೇಲೆ ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಕೇಸ್ ಹಾಕಬಾರ್ದು ಅನ್ನುವಂಥ ತಿಳುವಳಿಕೆ ಬಂದಿರುವಂಥದ್ದು, ರೈತರೇ ಫಾರೆಸ್ಟ್ ಮೇಲೆ ಕೇಸ್ ಹಾಕ್ಬೋದು ಅಂತಕ್ಕಂಥ ತಿಳುವಳಿಕೆ ಬಂದಿರುವಂಥದ್ದು.
ಇದುವರೆಗೂ ಯಾವುದೇ ಜನಪ್ರತಿನಿಧಿಗಳು ಈ ಥರದ ಕಾರ್ಯಗಳನ್ನು ನಮ್ಮ ಹಳ್ಳಿಯಲ್ಲಿ ಮಾಡದೇ ಇರುವಂಥದ್ದು, ಇಷ್ಟೆಲ್ಲ ಹೋರಾಟಗಳಾಗಿ ಇಲ್ಲಿಗೆ ನಿಲ್ಲದೆ ನಿರಂತರವಾಗಿ ಉಳಿಯುವಂಥ ಶಕ್ತಿ ಈ ಸಂಘಟನೆಗಿದೆ. ಎಲ್ಲರೂ ಬಂದು ಭಾಗವಹಿಸೋಣ, ನಮ್ಮ ಹಕ್ಕನ್ನು ನಾವು ಪಡೆಯೋಣ ಅಂತಕ್ಕಂಥ ಶಕ್ತಿ ಹೊಂದಿರುವಂಥದ್ದು. ಈ ಎಲ್ಲ ಹಲವಾರು ವಿಚಾರಗಳು ನಮ್ಮ ರೈತರಲ್ಲಿ ಹುಮ್ಮಸ್ಸು ಮೂಡುವಂಥದ್ದು. ಯಾವುದೇ ಒಂದು ಹಳ್ಳಿಗೆ ತೊಂದರೆ ಆದರೆ ಉಳಿದಂಥ ಎಲ್ಲ ಹಳ್ಳಿಯವರು ಬಂದು ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥ, ಬೆಂಬಲ ನೀಡ್ತಾರೆ ಅಂತಕ್ಕಂಥ ಧೈರ್ಯ ಬಂದಿರುವಂಥದ್ದು. ಹಾಗಾಗಿ ಈ ಕಾರ್ಯಕ್ರಮ ಬಹಳ ಅವಶ್ಯಕತೆ ಇದೆ ಅಂಥೇಳಿ ಅವಲೋಕನ ಮಾಡಿದಾಗ ಭಾಳಷ್ಟು ಕೆಲವಾರು ಬದಲಾವಣೆಗಳನ್ನು ಮಾಡಿಕೊಂಡು ಮುಂದಿನ ಒಂದು ಸಮಾವೇಶವನ್ನು, ಕಾರ್ಯಾಗಾರವನ್ನು ದಿನಾಂಕ 25/10/2025ರಂದು ಶನಿವಾರ ಬೆಳಿಗ್ಗೆ 11 ಗಂಟೆಗೆ ನಮ್ಮ ಸಿರಹಟ್ಟಿ ತಾಲೂಕಿನ ಕೆರಳಿ ತಾಂಡದಲ್ಲಿ, ಸೇವಾನಗರದಲ್ಲಿ ಹಮ್ಮಿಕೊಳ್ಬೇಕಂತೇಳಿ ತೀರ್ಮಾನಿಸಲಾಗಿದೆ. ಕಳೆದ ವಾರ ತೀರ್ಮಾನಿಸಲಾಗಿತ್ತು. ಹಾಗಾಗಿ ಅಲ್ಲಿ ಎಲ್ಲ ಸ್ಥಳೀಕರು ಕೂಡ ತೀರ್ಮಾನಿಸಿ ಅದಕ್ಕೆಲ್ಲ ಬೇಕಾದಂಥ ಅರೇಂಜ್ಮೆಂಟ್ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಈ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಎರಡನೇ ಕಾರ್ಯಕ್ರಮದಲ್ಲಿ ಒಂದನೇ ಕಾರ್ಯಕ್ರಮದಾದಂಥ ಕೆಲವು ಅವಲೋಕನಗಳನ್ನು ವಿಚಾರ ಇಟ್ಕೊಂಡು ಮುಂದಿನ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಶ್ರೇಯಸ್ಸಾಗಬೇಕು, ಯಶಸ್ವಿ ಆಗಬೇಕು ಅಂತೇಳಿ ತೀರ್ಮಾನಿಸಿದ್ದೀವಿ. ಇದರಲ್ಲಿ ಬಹುತೇಕ ಆ ಕೆರಳಿ ಗ್ರಾಮದಲ್ಲಿ ಏನು 20, 30, 40, 30 ಮನೆಗಳನ್ನು ಕಟ್ಕೊಂಡಿದ್ದಾರೆ. ಅವರಿಗೆ ಆ ಸೂರಿಗೆ ಫಾರೆಸ್ಟ್ ಇಲಾಖೆಯಲ್ಲಿರ್ತಕ್ಕಂಥ ಮತ್ತು ಖಾಸಗಿ ಜಮೀನಿರ್ತಕ್ಕಂಥ ಏನು ವಾಸದ ಮನೆಯ ವಾಸದ ಯಜಮಾನರಿಗೆ ಹಕ್ಕುಪತ್ರ ಸಿಗುವ ನಿಟ್ಟಿನಲ್ಲಿ ಅವತ್ತು PDO ಅವರು ಇರ್ಬೋದು, ಗ್ರಾಮ ಪಂಚಾಯತಿಯವರು ಇರ್ಬೋದು, ಅವರಿಗೆಲ್ಲ ಒಂದು ಮನವಿಯನ್ನು ಕೊಡೋದ್ರ ಜೊತೆಗೆ ಮತ್ತೊಂದು ಹೊಸ ಕಾರ್ಯವನ್ನು ಮಾಡಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನು ನರೇಗಾ ಯೋಜನೆಯಲ್ಲಿ 100 ದಿನಗಳ ಕೆಲಸ ಕೊಡುವಂಥ ಏನು ಯೋಜನೆ ಇದೆ, ನಾವು ಇವತ್ತು ನಮ್ಮ ಏನು ಉತ್ತರ ಕರ್ನಾಟಕ ಮಹಾಸಭಾದ ವತಿಯಿಂದ ಕನಿಷ್ಠ ಒಂದು 50 ಜನರಾದರೂ ನಮಗೆ ಉದ್ಯೋಗ ಕೊಡಬೇಕು ಅಂತಕ್ಕಂಥ ಅರ್ಜಿಯನ್ನು ಸಲ್ಲಿಸುವಂಥದ್ದು ಕೂಡ ಅವತ್ತು ಪ್ರಾರಂಭಿಕವಾಗಿ ಮಾಡ್ತೀವಿ ಅಂತಕ್ಕಂಥದ್ದು. ಇವತ್ತು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಈಗಾಗಲೇ ಹೇಳಿ ಒಂದು ತಿಂಗಳಾಯಿತು, ನೀವು ಇದುವರೆಗೂ ನಿಮ್ಮ ಫಾರೆಸ್ಟ್ ಅಧಿಕಾರಿಗಳು ಮತ್ತೊಬ್ಬರು ಯಾರೂ ಬಂದಿಲ್ಲ, ಕೂಡಲೇ ಬರಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಲಿಕ್ಕೆ ನಾವು ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಈ ಸಮಾವೇಶದ ಮೂಲಕ ನಾವು ಯಾವತ್ತೂ ಇನ್ಮೇಲೆ ಮಲಗಲ್ಲ, ನಮ್ಮ ಹಕ್ಕನ್ನು ತೀರುವವರೆಗೂ, ತೀರಿಸುವವರೆಗೂ, ತಗೊಳ್ಳುವವರೆಗೂ, ಪಡೆಯುವವರೆಗೂ ಕೂಡ ಇಂಥ ಸಮಾವೇಶಗಳು ನಡೆದೇ ನಡೆಯುತ್ತೆ. ಅದಲ್ಲದೆ ಎಲ್ಲ ಗ್ರಾಮಗಳ ನಡುವೆ ಸೇತುವೆಯಾಗಿ ಸಂಪರ್ಕನ ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಬರುವ ದಿನಮಾನಗಳಲ್ಲಿ ಒಂದು ಸಂಪರ್ಕ ಕಾರ್ಯಾಲಯವನ್ನು ಕೂಡ ಮಾಡಲಿಕ್ಕೆ ತೀರ್ಮಾನಿಸಲಾಗಿದೆ. ಆ ಸಂಪರ್ಕ ಕಾರ್ಯಾಲಯದಲ್ಲಿ ಒಂದಿಬ್ಬರು ಜನ ವಾಲಂಟಿಯರ್ ಆಗಿ ಒಂದು 10 ಜನ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಆ ವಾಲಂಟಿಯರ್ ಜೊತೆಗೆ ನಾವು ಬೇರೆ ಬೇರೆ ಕೆಲಸ ಏನು ಬಡವರ ಬಗ್ಗೆ, ಶ್ರಮಿಕರ ಬಗ್ಗೆ, ರೈತರ ಬಗ್ಗೆ ಏನು ಇನ್ನಿತರ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಇವತ್ತು ನಮ್ಮ ಉತ್ತರ ಕರ್ನಾಟಕ ಮಹಾಸಭಾ ಸಜ್ಜಾಗಿದೆ. ಈ ಹೋರಾಟ ಯಶಸ್ವಿಯಾಗಬೇಕು, ಈ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಬೇಕು. ಅದ್ರ ಜೊತೆಗೆ ಕೆಲವಾರು ಸ್ವಾಮೀಜಿಗಳನ್ನು, ಕೆಲವಾರು ನಾಯಕರುಗಳನ್ನು ಕರೆಸಿ ಅವ್ರಿಗೂ ಕೂಡ ನಮ್ಮ ಸಮಸ್ಯೆಗಳನ್ನು ಹೇಳುವಂಥದ್ದು, ಅವರ ಮನವರಿಕೆ ಮಾಡುವಂಥದ್ದು, ಅವ್ರ ಮೂಲಕ ನಮಗೆ ಸರ್ಕಾರಕ್ಕೆ ಒತ್ತಡ ಹಾಕುವಂಥ ತೀರ್ಮಾನ ಕೂಡ ಮಾಡಲಾಗಿದೆ. ಹಾಗಾಗಿ ನಾವೆಲ್ಲ ಬಂಧುಗಳು, ರೈತ ಬಂಧುಗಳು, ಬಡವರು, ಶ್ರಮಿಕರು, ಏನು ಬಗರ್ ಹುಕುಂ ಸಾಗುವವರು, ಅರಣ್ಯ ಅವಲಂಬಿತರು, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು. ಸರ್ಕಾರ ನಮಗೆ ಎಲ್ಲ ರೀತಿಯಿಂದ ಸಹಕಾರ ನೀಡಬೇಕು. ಸಾಧ್ಯವಾದರೆ ಸನ್ಮಾನ್ಯ ಏನು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ತಹಸೀಲ್ದಾರ್ ಅವರನ್ನು ಇನ್ವೈಟ್ ಮಾಡ್ತಾ ಇದ್ವಿ. ಅವ್ರು ಬಂದರೆ ಇನ್ನೂ ಭಾಳ ಒಳ್ಳೆಯದು ಅಂತಕ್ಕಂಥ. ಹಾಗಾಗಿ ಈ ಮಾಧ್ಯಮದ ಮೂಲಕ ಇವತ್ತಿನ ಸಭೆಯನ್ನು ನಾವು ವಿಸ್ತೃತವಾಗಿ ಚರ್ಚೆ ಮಾಡಿದ್ದೀವಿ. ಈ ಸಭೆಗೆ ಹೆಚ್ಚಿನ ಮೆರುಗು ಸಿಗಬೇಕು. 25ನೇ ತಾರೀಕಿನ ಕಾರ್ಯಕ್ರಮ ಹೆಚ್ಚಿನ ರೀತಿ ಯಶಸ್ವಿಯಾಗಲಿ, ನೀವೆಲ್ಲರೂ ಸಹಕಾರ ನೀಡಲಿ ಅಂತ ನಾನು.